ನಮಸ್ಕಾರ ವೀಕ್ಷಕರೇ, Suddi Sagara ವೀಕ್ಷಕರಿಗೆ ಸ್ವಾಗತ. ನಾನು ಅದ್ವಿಕಾ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ತ್ಯಾಗರ್ತಿ ಭಾಗದಲ್ಲಿ ಅಕ್ರಮವಾಗಿ ಕಲ್ಲು ಕ್ವಾರೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಆದರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಹೀಗಾಗಿ ಅಕ್ರಮ ಕಲ್ಲು ಕ್ವಾರಿಯಲ್ಲಿ ಅಧಿಕಾರಿಗಳೇ ಭಾಗಿಯಾಗಿದ್ದಾರೆ ಎಂದು ಶಂಕೆ ವ್ಯಕ್ತವಾಗಿದೆ. ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರದಿಂದ ವೇತನ ಪಡೆಯುವ ಇವರು ಭೂಮಿ ಒಡೆಯಲು ಬಂದರೂ ಸುಮ್ಮನಿರುವುದೇಕೆ? ಏನಾದ್ರೂ ಎಂಜಲು ಕಾಸಿಗೆ ಕೈ ಒಡ್ಡುತ್ತಿದ್ದಾರಾ ಅಂತ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಸಾಗರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರವರು ಈಗಾಗಲೇ ಕೆಡಿಪಿ ಸಭೆಯಲ್ಲಿ ಇದೇ ವಿಚಾರವಾಗಿ ತಹಸೀಲ್ದಾರರಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಆ ಸರ್ಕಾರಿ ಭೂಮಿಯ ಒತ್ತುವರಿ ತೆರವುಗೊಳಿಸಿ ಗೋಶಾಲೆಗೆ ಬಿಡಿಸಿ ಕೊಡಬೇಕು. ಒತ್ತುವರಿದಾರರು ಎಷ್ಟೇ ಬಲಾಢ್ಯರಾಗಿದ್ದರೂ ಈ ಕ್ರಮ ಕೂಡಲೇ ಮಾಡಬೇಕು ಅಂತ ಸೂಚಿಸಿದ್ದಾರೆ. ಆದ್ರೆ ಲಜ್ಜೆಗೆಟ್ಟು ಅಧಿಕಾರಿಗಳು ಶಾಸಕರ ಮಾತಿಗೆ don't care ಎನ್ನುವಂತೆ ಕ್ರಮ ಕೈಗೊಳ್ಳೋದು ಇರಲಿ, ಕಲ್ಲು ಕ್ವಾರೆ ಹತ್ತಿರ ಹೋಗಿಲ್ಲ ಅಂತ Suddi Sagaraಕ್ಕೆ ಆ ಭಾಗದ ಜನರು ಮಾಹಿತಿ ನೀಡಿದ್ದಾರೆ. ತ್ಯಾಗರ್ತಿ ಭಾಗದ ವಸಂತೆ, ಮಳ್ಳ, ಜಂಬಾನಿ, ಸಂಪಳ್ಳಿ, ಕುಡಿಗೆರೆ, ಬೋಮತ್ತಿ, ಹೊಸಕೊಪ್ಪ, ಬೆಳಂದೂರು ಮತ್ತು ವೀರಾಪುರ ಕಲ್ಲು ಕ್ವಾರೆ ನಡೆಯುತ್ತಿದೆ. ಸಾಗರ ತಾಲೂಕಿನ ಇಂತಹ ಅಕ್ರಮ ಕಲ್ಲು ಕ್ವಾರೆ ವಿರುದ್ಧ ನಿಮ್ಮ Suddi Sagara ನಿರಂತರ ಸುದ್ದಿ ಮಾಡುತ್ತಿದೆ. ಹೀಗಿದ್ರೂ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ಳದೆ ತಮ್ಮನ್ನ ತಾವೇ ಮಾರಿಕೊಂಡಿದ್ದಾರೆ. ಹಿಂದೆ ಹೊಸಕೊಪ್ಪದ ಕಲ್ಲು ಕ್ವಾರೆ ಮಾಲೀಕ ನಮ್ಮ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಾದ ಬಿಡಿ ರವಿಕುಮಾರ್ ಮೇಲೆ ಹಲ್ಲೆ ಮಾಡಿದ್ರು. ಇದೇ ಬಿಡಿ ರವಿಕುಮಾರ್ ಅಕ್ರಮವಾಗಿ ಕಲ್ಲು ಕ್ವಾರೆ ನಡೆಯುತ್ತಿದ್ದ ರಸ್ತೆಯಲ್ಲಿ ಹೋಗುವಾಗ ವರದಿ ಮಾಡಲು ಬಂದಿದ್ದಾರೆ ಎಂದು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದನ್ನು ಇಲ್ಲಿ ನೆನಪು ಮಾಡಬಹುದಾಗಿದೆ. ಉಮೇಶ್ ಮೊಗವೀರ, Suddi Sagara. ಇದಾಗಿತ್ತು ಇವತ್ತಿನ Suddi Sagara news. ನಮಸ್ತೆ.